ಹುಣಸಘಟ್ಟ ಪಶು ಆಸ್ಪತ್ರೆ ವತಿಯಿಂದ ಉಚಿತ ಮೇವಿನ ಬೀಜದ ವಿತರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಪಶು ಇಲಾಖೆ ವತಿಯಿಂದ ಉಚಿತ ಮೇವಿನ ಬೀಜದ ವಿತರಣೆಯನ್ನ ಹುಣಸಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನೋದಬಾಯಿ ಮಲ್ಲೇಶ್ ನಾಯ್ಕ್ ಅವರು ಅರ್ಹ ಫಲಾನುಭವಿಗಳಿಗೆ ಜೋಳದ ಕಿಟ್ ಅನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ರಾಜ್ಯದಾದ್ಯಂತ ಕಳೆದ ವರ್ಷ ಸರಿಯಾಗಿ ಮಳೆ ಬಾರದೆ ಭೀಕರ ಬರಗಾಲದ ಪರಿಸ್ಥಿತಿಯಿಂದಾಗಿ ಮೇವಿನ ಬೆಳೆಗಳ ಕೊರತೆಯಿಂದ ಸಾಕು ಪ್ರಾಣಿಗಳಿಗೆ ಮೇವು ಮತ್ತು ನೀರಿನ ತೊಂದರೆಯಾದುದರಿಂದ ಅನೇಕ ಸಾಕು ಪ್ರಾಣಿಗಳು ನಿತ್ರಾಣಗೊಂಡಿದ್ದು, ಸದ್ಯ ವಿವಿಧ ಕಡೆಗಳಲ್ಲಿ ಸಾಧಾರಣ ಮಳೆಯಾಗುತ್ತಿರುವ ಕಾರಣ ರಾಜ್ಯ ಸರ್ಕಾರ ಪಶು ಇಲಾಖೆ ವತಿಯಿಂದ ವಿವಿಧ ಮೇವಿನ ಬೀಜಗಳನ್ನು ಅರ್ಹ ಫಲಾನುಭವಿಗಳಿಗೆ 5 ಕೆಜಿ ಮೇವಿನ ಜೋಳದ ಕಿಟ್ಗಳನ್ನು ಉಚಿತವಾಗಿ ವಿತರಿಸಲಾಗುತ್ತಿದೆ ಎಂದು ತಿಳಿಸಿದರು. ಅರ್ಹ ರೈತರು ತಮ್ಮಲ್ಲಿರುವ ರೈತ ನೋಂದಣಿ ಸಂಖ್ಯೆ, ಆಧಾರ್ ಪ್ರತಿಗಳನ್ನು ಪಶು ಚಿಕಿತ್ಸಾಲಯಕ್ಕೆ ನೀಡಿ ಉಚಿತ ಮೇವಿನ ಜೋಳದ ಕಿಟ್ಗಳನ್ನು ಪಡೆಯಬಹುದಾಗಿದ್ದು, ಅಗತ್ಯ ಉಳ್ಳವರು ಹುಣಸಘಟ್ಟ ಪಶು ಚಿಕಿತ್ಸಾಲಯವನ್ನ ಸಂಪರ್ಕಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಸಪ್ಪ, ನಿರೀಕ್ಷಕರಾದ ಮನೋಹರ್, ಮುದುಗುಂಡಿ ಪ್ರಕಾಶ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹುಣಸಘಟ್ಟ, ಮೇದಿಹಳ್ಳಿ, ನರಸೀಪುರ, ಮುದುಗುಂಡಿ ಗ್ರಾಮಗಳು ಸೇರಿದಂತೆ ವಿವಿಧ ಗ್ರಾಮಗಳ ರೈತರು ಅಗತ್ಯ ದಾಖಲೆಗಳನ್ನು ನೀಡಿ ಉಚಿತ ಮೇವಿನ ಜೋಳದ ಕಿಟ್ಗಳನ್ನು ಪಡೆದುಕೊಂಡರು. Pradeepa HE, NKS TV4 news, Tarikere.